ಏ ನಂಬರ್ ಇದೆ ನೋಡು ಮಚ್ಚಿ. ಲೋ ಏನಲ್ಲೋ, ಏ ನೀನು ನೋಡಲ್ಲೋ ಏನ್? ಏ ಬಾಸ್
ಏಯ್ ಕೂತ್ಕೊಳ್ಳಿ ಬಾಸ್, ಕೂತ್ಕೊಳ್ಳಿ.
ಬಸ್ ಬನ್ನಿ ಬಾಸ್.
ಏನ್ ನಡೀತಾ ಇದೆ?
S S L C result ಬಂತು ಬಾಸ್.
ನಿಮ್ದೆಲ್ಲ ಏನಾಯ್ತು?
ನಾವೆಲ್ಲ ಡುಮ್ಕಿ ಬಾಸ್.
ಹುಡುಗಿರೇ ಸಿಕ್ಸ್ಟಿ ಪರ್ಸೆಂಟ್, ಹುಡುಗರೆಲ್ಲ ಬರೀ ಫಾರ್ಟಿ ಪರ್ಸೆಂಟ್ ಬಾಸ್.
ಮನೇಲಿ ಹೇಗ್ ಮುಖ ತೋರ್ಸೋದು ಅಂತಾನೆ ಗೊತ್ತಾಗ್ತಿಲ್ಲ ಬಾಸ್.
ಬಾಯಲ್ಲಿ ಕುತ್ಕೋ, ಫೇಶಿಯಲ್ ಮಾಡ್ತೀನಿ, ಆಮೇಲೆ ಹೋಗಿ ತೋರ್ಸೋವಂತೆ. ಯಾವ್ದಾರ ಟ್ಯೂಟೋರಿಯಲ್ ಸೇರ್ಕೊಂಡು ಓದ್ ಸಾಯ್ರಿ.
ನಡ್ರೋ ನಡ್ರೋ, ಇದೆಲ್ಲ ನಮ್ಗೆ ಗೊತ್ತಲ್ಲ.
ನಡ್ರಿ ಬಾಸ್, ನಡ್ರಿ.
ಪ್ರತಿ ವರ್ಷ ಎಕ್ಸಾಮ್ ಬರೀತೀವಿ.
ಆಯ್ತು,
ಅಣ್ಣ ಅಣ್ಣ ಸುಂದ್ರಣ್ಣ, ನಾಳೆ ಎಷ್ಟೊತ್ತಿಗಣ್ಣ ಶಾಪ್ ಓಪನ್?
ಏಳುವರೆಗೆ. ಯಾಕೆ?
ಲೇ ಮಚ್ಚ, ನಾಳೆ ಬೆಳಗ್ಗೆ ಎಲ್ಲರೂ ಏಳು ಗಂಟೆಗೆ ಬಂದು ಸೆಟ್ಲ್ ಆಗ್ಬಿಡೋಣ ಕಣ್ರು. ಏಯ್ ಏಯ್ ಏಯ್.
ಡಬ್ಬ ನನ್ನ ಮಕ್ಳ, ಇವ್ರು ಟ್ಯುಟೋರಿಯಲ್ ಸೇರ್ಕೊಳ್ಳೋವರೆಗೂ ಇಲ್ಲಿ ಬಂದು ನಮ್ಮ ಪ್ರಾಣ ತಿಂತಾರೆ.
ಹೇ ಮಚ್ಚ, ನಾವ್ಯಾಕೆ ಒಂದು ಟ್ಯೂಟೋರಿಯಲ್ ಓಪನ್ ಮಾಡಬಾರ್ದು?
ಏಯ್ ಹೋಗ ಹೋಗ, ಯಾವ್ದಾರ ಕೆಲಸ ಇದ್ರ ನೋಡ.
ಏ ಮಚ್ಚ ಮಚ್ಚ, ಒಂದ್ ನಿಮಿಷ ಒಂದ್ ನಿಮಿಷ, ಕೂತ್ಕೋ ಕೂತ್ಕೋ ಕೂತ್ಕೋ.
ಏನು?
ಅರವತ್ತು ಪರ್ಸೆಂಟ್ ಹುಡುಗರು ಫೇಲು.
ಹಾ
ನಮ್ಮ ಏರಿಯಾದಲ್ಲಿ ಬೇರೆ ಒಂದು ಟ್ಯೂಟೋರಿಯಲ್ಲೂ ಇಲ್ಲ.
ಹಾ
ಈಗ ಓಪನ್ ಮಾಡಿದ್ರೆ ಸೂಪರ್ ಆಗಿರುತ್ತೆ.
ಏಯ್, ಅದೆಲ್ಲ ಓದಿರೋರು ಮಾಡೋ ಕೆಲಸ ಕಣೋ, ಅದಕ್ಕೆಲ್ಲ ತಲೆ ಬೇಕು.
ಹಾ, ಏಯ್ ನಾವೇನ್ ಮಾಡ್ಬೇಕಾಗಿಲ್ವೋ, ಒಳ್ಳೆ ಮೇಸ್ಟ್ ಇಟ್ಕೊಳ್ಳೋಣ.
ತಲೆ ಇಲ್ಲದೆ ಮಾತಾಡ್ಬೇಡ ಮಚ್ಚ, ಅದಕ್ಕೆಲ್ಲ ಕಾಸು ಬೇಕು. ಸುಮ್ಮನೆ ಕಾಸಿಲ್ದೆ
ಮಚ್ಚ, ನನ್ ದೋಸ್ತು ಸುಂದರ ಮನ್ಸ್ ಮಾಡಿದ್ರೆ ಎಲ್ಲ ಸಾಧ್ಯ.
ನನ್ನ ಹತ್ರ ಐದು ಪೈಸೆ ಎಲ್ಲ ಬಿಟ್ಬಿಡು ಸುಮ್ಮನೆ ನನ್ನ.
ಏ ಸಾಲ ಕೊಡ್ಸೋ, ಅದು ನಾನು ವಾಪಸ್ ಕಟ್ತೀನಿ.
ಮೊನ್ನೆ ಬೀರುಡೆ ಕಾಸು ಇಸ್ಕೊಂಡೆ ತಾನೆ, ಮೊದ್ಲಾದ್ರೂ ವಾಪಸ್ ಕೊಡು. ಮುಖ ನೋಡು ಮುಖ, ಸಾಲ ಬೇಕಂತ.